Hi friends, welcome back to ShilpaSculinary. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ನಾವು ಹಬ್ಬಕ್ಕೆ ಅಂತ ಮತ್ತೊಂದು ಸಿಹಿ ಖಾದ್ಯನ ಮಾಡ್ತಾಯಿದ್ದೀವಿ, ಕರ್ಜಿಕಾಯಿನ ಮಾಡ್ಕೊಳ್ತಾ ಇದ್ದೀವಿ. ಈ ರೆಸಿಪಿನ ನಾವು ಇವತ್ತು ತಿಳ್ಕೊಳ್ಳೋಣ. ಸಿಹಿ ಕರ್ಜಿಕಾಯಿ ಮಾಡೋದಕ್ಕೆ ಇದು ಗೋಲ್ಡನ್ ಕಲರ್ ಬರೋಂಗೆ ಹೇಗೆ ಮಾಡ್ಕೋಬೋದು ಅನ್ನೋದನ್ನು ಇವತ್ತು ತಿಳ್ಕೊಳ್ಳೋಣ. ಕರ್ಜಿಕಾಯಿ ಮಾಡ್ಕೊಳ್ಳೋದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಒಣ ಕೊಬ್ಬರಿ ಒಂದು ಬೌಲು, ಆಮೇಲೆ ಬೆಲ್ಲ ಅರ್ಧ ಬೌಲು, ಬಿಳಿ ಎಳ್ಳು 2 ಟೇಬಲ್ ಸ್ಪೂನು, ಗಸಗಸೆ 1 ಟೇಬಲ್ ಸ್ಪೂನು, ಆಮೇಲೆ ಹುರ್ಗಡ್ಲೆ ಅರ್ಧ ಬೌಲಷ್ಟು, ಆಮೇಲೆ ಏಲಕ್ಕಿ ಪುಡಿ 1 ಟೀ ಸ್ಪೂನಷ್ಟು, ಆಮೇಲೆ ಹಿಟ್ಟು ಕಲಿಸ್ಕೊಳ್ಳೋಕ್ಕೆ ಮೈದಾ 1 ಬೌಲು, ಚಿರೋಟಿ ರವೆ ಅರ್ಧ ಬೌಲು, ಮತ್ತು ಅಕ್ಕಿ ಹಿಟ್ಟು 2 ಟೇಬಲ್ ಸ್ಪೂನು, ಆಮೇಲೆ ನೀರು ಕಾಲು ಬೌಲಷ್ಟು, ಆಮೇಲೆ 2 ಟೇಬಲ್ ಸ್ಪೂನಷ್ಟು ತುಪ್ಪ. ಈಗ ನಾವು ಎಣ್ಣೆನ ಕಾಯಕ್ಕೆ ಇಟ್ಬಿಡೋಣ ಫಸ್ಟು. ಆಮೇಲೆ ಇಲ್ಲಿ ಸೈಡಲ್ಲಿ ನಾವು ಎಳ್ಳನ್ನು ಹುರ್ಕೊಳ್ಳೋಣ. ಎಳ್ಳನ್ನು ಚೆನ್ನಾಗಿ ಲೋ ಫ್ಲೇಮಲ್ಲಿ ಪಟ ಪಟ ಅಂತ ಸಿಡಿಯೋವರೆಗೂ ಹುರ್ಕೊಂಡು ಆಮೇಲೆ ಅದನ್ನು ತಕ್ಕೊಂಡು ಒಂದು ಬಟ್ಲಿಗೆ ಈಗ ಗಸಗಸೆನ ಹಾಕ್ಕೊಂಡು ಅದು ಕೂಡ ಲೋ ಫ್ಲೇಮಲ್ಲೇ ಚೆನ್ನಾಗಿ ಪಟ ಪಟ ಅಂತ ಸಿಡಿಯೋ ಥರ ಹುರ್ಕೊಳ್ಳೋಣ. ಕೈಯಾಡ್ತಾನೆ ಹುರ್ಕೋಬೇಕು, ಆಫ್ ಮಾಡಿಬಿಡ್ಬೇಕು. ಈಗ ನಾವು ಫಸ್ಟು ಹೂರ್ಣ ರೆಡಿ ಮಾಡ್ಕೊಳ್ಳೋಕ್ಕೆ ಒಣಕೊಬ್ಬರಿನ ಡ್ರೈ ಪೌಡರ್ ಮಾಡ್ಕೊಂಡಿದ್ದೀವಿ. ಅದ್ರ ಜೊತೆ ಹುರ್ಗಡ್ಲೆ ಕೂಡ ಪೌಡ್ರ್ ಮಾಡ್ಕೊಂಡಿದ್ದೀವಿ. ಈಗ ಒಣಕೊಬ್ಬರಿ ಪೌಡ್ರ್ ಮಾಡ್ಕೊಂಡಿರೋದು, ಆಮೇಲೆ ಬೆಲ್ಲ ಚೆನ್ನಾಗಿ ಪುಡಿ ಮಾಡಿರೋಂಥ ಬೆಲ್ಲ, ಆಮೇಲೆ ಹುರಿದಿರೋ ಎಳ್ಳು, ಹುರಿದಿರೋ ಗಸಗಸೆ, ಮತ್ತು ನಾವು ಪೌಡ್ರ್ ಮಾಡ್ಕೊಂಡಿದ್ದೀವಲ್ಲ ಪುಟಾಣಿ ಪುಡಿ ಅಂದರೆ ಹುರ್ಗಡ್ಲೆ ಪುಡಿ, ಅದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಡ್ರೈ ಮಿಕ್ಸ್. ಇದು ನಾವು ಕರ್ಜಿಕಾಯಿನಲ್ಲಿ ಕಾಯಿ ಕರ್ಜಿಕಾಯಿ ಬೇರೆ ಮಾಡ್ತೀವಿ, ಇದು ಹುರ್ಗಡ್ಲೆ ಕರ್ಜಿಕಾಯಿ. ಇದಕ್ಕೆ ಕೊಬ್ಬರಿ ತುರಿನೂ ಮಿಕ್ಸ್ ಮಾಡಿ ಹಾಕ್ಕೊಳ್ಳೋದು. ಕೊನೆಯಲ್ಲಿ ನಾನು ಏಲಕ್ಕಿ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಬೆಲ್ಲ ಎಲ್ಲ ಕ್ಲೀನಾಗಿ ಮ್ಯಾಶ್ ಆಗಿರಬೇಕು, ಆ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಕಣಕ ಕಲಿಸ್ಕೋಕ್ಕೆ ಮೈದಾ ಹಿಟ್ಟು, ಅಕ್ಕಿ ಹಿಟ್ಟು 2 ಟೇಬಲ್ ಸ್ಪೂನಷ್ಟು, ಮತ್ತು ಲಾಸ್ಟಿಗೆ ಚಿರೋಟಿ ರವೆ ಹಾಕೋಬೇಕು. ಯಾಕೆ ಅಂತಂದರೆ ಅದ್ರ ಮೇಲ್ಗಡೆ ನಾವು ಕಾದಿರೋ ಎಣ್ಣೆ ಒಂದು ಸೌಟನ್ನ ಹಾಕ್ಕೊಳ್ತೀವಿ, ಅದೇ ನಮಗೆ ಕ್ರಿಸ್ಪ್ ಬರ್ಸೋದು. ನಮಗೆ ಪದ್ರ ಪದರವಾಗಿ ಕರ್ಜಿಕಾಯಿ ಕ್ರಿಸ್ಪಿಯಾಗಿ ಬರಬೇಕಂತಂದರೆ ಈ ಮೆಥಡ್ನೇ ಫಾಲೋ ಮಾಡಬೇಕು. ಫಸ್ಟು ಮೈದಾ ಹಿಟ್ಟು ಹಾಕೋಬೇಕು, ಆಮೇಲೆ ಅಕ್ಕಿ ಹಿಟ್ಟು ಹಾಕೋಬೇಕು, ಆಮೇಲೆ ಚಿರೋಟಿ ರವೆ ಹಾಕೋಬೇಕು. ನಾನೊಂದು ಚಿಟಿಕೆ ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ, ರುಚಿ ಚೆನ್ನಾಗಾಗುತ್ತೆ ಅಂತ. ಆಮೇಲೆ ಆ ಚಿರೋಟಿ ರವೆ ಮೇಲೆ ಕಾದಿರೋ ಎಣ್ಣೆ ಒಂದು ಸೌಟು ಹಾಕ್ಕೊಂಡು ಈಗ ಲಾಸ್ಟಲ್ಲಿ ತುಪ್ಪ, ನಾವು ಏನು ತೊಗೊಂಡಿದ್ವಲ್ಲ ತುಪ್ಪ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಆಮೇಲೆ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಈ ಥರ ಮಾಡೋದ್ರಿಂದ ನಮ್ಮ ಕರ್ಜಿಕಾಯಿ ಪದರ ಏನು ಹೊರಗಡೆ ಇರುತ್ತಲ್ಲ ಲೇಯರು, ಪದ್ರ ಪದರವಾಗಿ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ತಿಂಗ್ಳುಗಟ್ಟಲೆ ಕೂಡ ಹಾಗೆ ಇಟ್ಕೊಂಡು ತಿನ್ಬೋದು, ಒಂದು ಚೂರು ಮೆತ್ತಗಾಗಲ್ಲ. ಡಬ್ಬದಲ್ಲಿ ಹಾಕಿ ಇಟ್ಕೊಂಡು ಉಪಯೋಗಿಸ್ಕೋಬೋದು, ಒಂಚೂರು ಮೆತ್ತಗಾಗಲ್ಲ. ಹಾಗಾಗಿ ಈ ಥರನೇ ಮೆಥಡು ಮಾಡಬೇಕು ನಾವು ಫಾಲೋನ. ಈ ಥರ ಎಣ್ಣೆ ಕಾಯಿಸಿ ಚಿರೋಟಿ ರವೆ ಮೇಲೆ ಹಾಕೋದ್ರಿಂದ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ಮತ್ತು ಮುರ್ಕೊಳ್ಳೋದು ಇಲ್ಲ, ಒಡ್ಕೊಳ್ಳೋದು ಇಲ್ಲ ಕರ್ಜಿಕಾಯಿ. ಈ ಥರ ನಾನು ಕಲಿಸ್ಬಿಟ್ಟು ಒಂದು 10ರಿಂದ 15 ನಿಮಿಷ ಬಿಟ್ಟು ಈಗ ನಾವು ಅದನ್ನು ಹುರುಳಿ ಮಾಡ್ಕೊಳ್ತಾ ಇದ್ದೀವಿ, ಅಂದರೆ ಉಂಡೆಗಳು ಮಾಡ್ಕೊಳ್ತಾ ಇದ್ದೀವಿ. ಈಗ ನನಗಿಲ್ಲಿ ಒಂದು ಸಾಧಾರಣ 9ರಿಂದ 10 ಉಂಡೆ ಆಗಿದೆ. ಈ ಉಂಡೆನೆಲ್ಲ ಚೆನ್ನಾಗಿ ನಾದ್ಕೊಂಡು ಆಮೇಲೆ ಮತ್ತೆ ಇನ್ನೊಂದು ಸತಿ ಹಿಂಗೆ ರೌಂಡ್ ನಿಮಗೆ ಬೇಕಾಗಿರೋ ಸೈಜಿಗೆ ಆದಷ್ಟು ಸ್ವಲ್ಪ ದೊಡ್ಡದು ಪೂರಿ ಸೈಜಿಗೆ ಲಟ್ಟಿಸ್ಕೋಬೇಕು. ಯಾಕೆ ಅಂತಂದರೆ ನಾವು ಮೌಲ್ಡಲ್ಲಿ ಇಡಬೇಕಾದ್ರೆ ಮೌಲ್ಡ್ ಏನು ಸೈಜ್ ಇರುತ್ತಲ್ಲ ಅದಕ್ಕಿಂತ ಎಕ್ಸ್ಟ್ರಾ ಹೊರಗಡೆ ಬರೋವಷ್ಟು ನಾವು ಲಟ್ಟಿಸ್ಕೋಬೇಕು. ಈಗ ನಾನು ಎಲ್ಲದನ್ನು ಮೌಲ್ಡ್ಗಿಂತ ದೊಡ್ಡ ಸೈಜಲ್ಲೇ ಲಟ್ಟಿಸ್ಕೊಳ್ತಾ ಇದ್ದೀನಿ. ಆಮೇಲೆ ನಿಮಗೆ ಬರೀ ಮೌಲ್ಡ್ ಇಲ್ದಲ್ಲೇ ಅವರು ಬರೀ ಕೈಯಲ್ಲೇ ಮಾಡ್ತೀನಿ ಅಂದರೆ ಅದು ನಿಮ್ಮ ಇಷ್ಟ, ಯಾವ ಸೈಜಿಗಾದರೂ ಚಿಕ್ಕದಾದರೂ ಮಾಡ್ಕೋಬೋದು, ಇಲ್ಲ ದೊಡ್ಡದಾದರೂ ಮಾಡ್ಕೋಬೋದು. ಇದು ಮೀಡಿಯಮ್ ಸೈಜ್, ನಾವು ಪೂರಿನೆಲ್ಲ ಹೇಗೆ ಲಟ್ಟಿಸ್ಕೊಳ್ತೀವಲ್ಲ ಹಾಗೆಯೇ ಸ್ವಲ್ಪ ದಪ್ಪನೇ ಲಟ್ಟಿಸ್ಕೋಬೇಕು, ತುಂಬ ತೆಳ್ಳಗೆ ಲಟ್ಟಿಸ್ಕೋಬಾರ್ದು. ಯಾಕೆಂದರೆ ನಾವು ಅದನ್ನು ಅದರೊಳಗಡೆ ಹೂರ್ಣ ತುಂಬಿ ಸೀಲ್ ಮಾಡಬೇಕಲ್ವ, ಅದು ಕರೆಕ್ಟಾಗಿ ಕುತ್ಕೋಬೇಕು ಅಂತಂದರೆ ತುಂಬ ತೆಳ್ಳಗೆ ಹರ್ಕೋಬಾರ್ದು, ಚೆನ್ನಾಗಿ ದಪ್ಪನೇ ಇರಲಿ ಸ್ವಲ್ಪ, ಹಾಗೆ ಲಟ್ಟಿಸ್ಕೋಬೇಕು. ಈಗ ನಾನು ಮೌಲ್ಡ್ ಮೇಲೆ ಮಾಡೋದು ತೋರಿಸ್ತಾ ಇದ್ದೀನಿ. ಮೌಲ್ಡ್ಗೆ ಸ್ವಲ್ಪ ಎಣ್ಣೆನ ಸವರ್ಕೊಂಡು ಬ್ರಷ್ ಮಾಡಿಕೊಂಡು ಗ್ರೀಸ್ ಮಾಡಿಕೊಂಡು ಈಗ ನಾನು ಅದ್ರ ಮೇಲ್ಗಡೆ ಲಟ್ಸಿದ್ವಲ್ಲ ನಾವು ಪೂರಿ ಇದು ಆ ಹಾಳೆನ ಅದ್ರ ಮೇಲೆ ಇಟ್ಟು ಒಂದೇ ಒಂದು ಸ್ಪೂನಷ್ಟು, ತುಂಬ ಜಾಸ್ತಿನೂ ಫಿಲ್ಲಿಂಗ್ ಮಾಡ್ಕೋಬಾರ್ದು ಫ್ರೆಂಡ್ಸ್, ಸ್ವಲ್ಪ ಒಂದು ಸ್ಪೂನಷ್ಟು ನೀವು ಅದು ಹಾಳೆ ಎಷ್ಟಿದೆ ಸೈಜ್ ನೋಡಿಕೊಂಡು ಅಷ್ಟು ಫಿಲ್ ಮಾಡಿಕೊಂಡು ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿ ನಿಧಾನಕ್ಕೆ ತೆಗೆದ್ರೆ ಈ ಥರ ಬರುತ್ತೆ. ನಾವು ಎಣ್ಣೆ ಸವರ್ಕೊಂಡಿರೋದ್ರಿಂದ ಮೌಲ್ಡಲ್ಲಿ ಅದು ನೀಟಾಗಿ ಅಂಟ್ಕೊಳ್ಳುತ್ತೆ ಕೂಡ. ಮತ್ತು ಒಳಗಡೆ ಎಲ್ಲ ನೀರು ಹಚ್ಚಿ ನಾವು ಅಂಟಿಸೋದೇನು ಬೇಕಿಲ್ಲ ಹಾಳೆಗೆ. ಸೊ ಈ ಥರ ಹಿಂಗೆ ಹಾಕಿ ಪ್ರೆಸ್ ಮಾಡಿಕೊಂಡು ಒಂದು ಸತಿ ಕ್ಲೀನಾಗಿ ಎಲ್ಲ ಕಡೆ ಸೈಡಿಂದ ಪ್ರೆಸ್ ಮಾಡ್ಕೊಂಡು ಬಂದರೆ ಎಲ್ಲ ಕ್ಲೀನಾಗಿ ಸೀಲ್ ಆಗುತ್ತೆ. ಅದು ಸೀಲ್ ಆದಮೇಲೆ ಎಕ್ಸ್ಟ್ರಾ ಏನು ನಾವು ಹಿಟ್ಟಿರುತ್ತಲ್ಲ ಅದನ್ನು ಆಚೆ ತೆಗ್ದುಬಿಡಬೇಕು. ಈ ಥರ ನಾವು ಮೌಲ್ಡಲ್ಲಿ ನಿಧಾನಕ್ಕೆ ಮಾಡ್ಕೋಬೋದು. ಅದಕ್ಕೆ ಫಿಲ್ಲಿಂಗ್ ಸ್ವಲ್ಪ ತುಂಬ ಓವರಾಗಿ ಫಿಲ್ ಮಾಡಬಾರ್ದು. ಒಂದು ಸ್ಪೂನ್ ಅದು ಕರೆಕ್ಟ್ ಹಾಳೆದ್ರೊಳಗೆ ಎಷ್ಟು ಹಿಡಿಯುತ್ತೋ ಅಷ್ಟನ್ನು ಮಾತ್ರ ನಾವು ಫಿಲ್ಲಿಂಗ್ ಮಾಡ್ಕೋಬೇಕು. ನೋಡಿ ಈ ಥರ ಮಾಡಿ ಮೌಲ್ಡ್ ಸ್ವಲ್ಪ ದೊಡ್ಡದು ತೊಗೊಂಡ್ರೆ ನೀವು ಅದ್ರ ತಕ್ಕಾಗಿ ಸೈಜ್ನ ಮಾಡ್ಕೋಬೋದು. ಈಗ ನಾನಿದು ವಿತೌಟ್ ಮೌಲ್ಡು ಕೈಯಲ್ಲೇ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕಾದರೆ ನಾವು ಸ್ವಲ್ಪ ಎಡ್ಜಲ್ಲಿ ನೀರನ್ನು ಹಚ್ಚಿ, ಯಾಕಂದರೆ ಅದು ಸೀಲ್ ಆಗಬೇಕಲ್ವ, ಅಂಟ್ಕೋಬೇಕಲ್ವ, ಹಾಗಾಗಿ ಒಂದು ಸತಿ ನೀರನ್ನು ಹಚ್ಚಿಬಿಟ್ಟು ಮೈದಾ ಹಿಟ್ಟು ಮೇಲೇ ಈ ಥರ ಹೂರ್ಣ ಫಿಲ್ ಮಾಡಿ ನೋಡಿ ಈ ಥರ ಗ್ಯಾಪ್ ಕೊಟ್ಕೊಂಡಿದ್ದೀನಿ. ಸೊ that ಇದು ಹೂರ್ಣ ಆಚೆ ಬರಬಾರ್ದು, ಎಣ್ಣೆಯಲ್ಲಿ ಕರಿಯುವಾಗ ಅದೆಲ್ಲ ಹೊರಗಡೆ ಬಂದು ಕರಡ್ಕೊಂಬಿಡಬಾರ್ದು ಅಂತೇಳಿ ನಾನು ಈ ಥರ ಹಾಕಿ ಸೀಲ್ ಮಾಡಿದ್ದೀನಿ. ಸೊ that ನಮ್ದು ಎಲ್ಲ ಕರ್ಜಿಕಾಯನ್ನ ರೆಡಿ ಮಾಡಿಕೊಂಡು ಕಾದಿರೋ ಎಣ್ಣೆಯಲ್ಲಿ ಫಸ್ಟು ಎಣ್ಣೆ ಚೆಕ್ ಮಾಡಿಕೊಂಡು ಲೋ ಫ್ಲೇಮಲ್ಲೇ ಎಣ್ಣೆ ಕಾದ್ಮೇಲೆ ಒಂದೊಂದೇ ಹಾಕ್ತಾ ಬರಬೇಕು. 4ರಿಂದ 5 ಹಾಕ್ಕೊಂಡ್ರೆ ಸಾಕು. ಆಮೇಲೆ ಲೋ ಫ್ಲೇಮಲ್ಲೇ ಕರಿಬೇಕು. ನೀವು ಯಾವುದೇ ಕಾರಣಕ್ಕೂ ಫ್ಲೇಮ್ನ ಜಾಸ್ತಿ ಮಾಡ್ಕೋಬಾರ್ದು. ಇಲ್ಲಿ ಗೋಲ್ಡನ್ ಬ್ರೌನ್ ಬರಬೇಕು, ಎಲ್ಲೂ ಸೀಬಾರ್ದು ಅನ್ನೋದಕ್ಕೋಸ್ಕರ ನಾವು ಲೋ ಫ್ಲೇಮಲ್ಲೇ ಕರಿಬೇಕು. ಆಮೇಲೆ ಈವನಾಗಿ ಎಲ್ಲ ಕಡೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರಬೇಕು ನಮಗೆ. ಹಾಗಾಗಿ ನಾವು ಫ್ಲೇಮ್ನ ಜಾಸ್ತಿ ಮಾಡ್ಕೊಳ್ಳೇಬಾರ್ದು. ಫ್ಲೇಮ್ ಜಾಸ್ತಿ ಮಾಡ್ಕೊಂಬಿಟ್ರೆ ಮೇಲ್ಮೇಲೆಲ್ಲ ಸೀದಂಗೆ ಆಗ್ಬಿಡುತ್ತೆ, ಒಳಗಡೆ ಎಲ್ಲ ಹಿಟ್ಟು ಬೆಂದಿರಲ್ಲ. ಹಾಗಾಗಿ ಲೋ ಫ್ಲೇಮಲ್ಲೇ ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ ಈ ಥರ ಕರ್ಕೋಬೇಕು. ಸ್ವಲ್ಪ ಸ್ಟಾರ್ಟಿಂಗ್ ಉಬ್ದಂಗೆ ಆಗುತ್ತೆ. ಉಬ್ದಾಗ ನಾವು ಅವಾಗವಾಗ ಈ ಜಾಲರಿನಲ್ಲಿ ತಿರುಗಿಸ್ತಾ ಇರಬೇಕು. ಆವಾಗ ಎರಡು ಕಡೆಯೂ ಚೆನ್ನಾಗಿ ಕ್ರಿಸ್ಪಿಯಾಗಿ ಏನು ರೋಸ್ಟ್ ಆಗುತ್ತೆ. ಆವಾಗ ಕ್ಲೀನಾಗಿ ನೋಡಿ ಈ ಥರ ಎಲ್ಲ ಕಡೆಯೂ ಈವನಾಗಿ ಮೇಲೆ ಕೆಳಗೆ ಎರಡು ಸೈಡನ್ನು ಹಿಂದೆ ಮುಂದೆ ಎರಡು ಕಡೆಯೂ ಹೊರಳಿಸ್ತಾ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋಷ್ಟು, ಅಂದರೆ ಗೋಲ್ಡನ್ ಕಲರ್ ಬಂದಿದೆಯಲ್ಲ ಆ ಕಲರ್ ಬರೋ ಥರ ನಾವು ಫ್ರೈ ಮಾಡ್ಕೋಬೇಕು. ಇದು ನೋಡಿ ಕ್ರಿಸ್ಪಾಗೂ ಬಂದಿದೆ ಮತ್ತು ಕಲರು ತುಂಬ ಚೆನ್ನಾಗಿ ಬಂದಿದೆ. ಹೊಂಬಣ್ಣ ಅಂತ ಹೇಳ್ತಾರಲ್ಲ ಆ ಥರ ಕಲರ್ ಬಂದಿದೆ. ಮತ್ತು ಅದು ಮೇಲ್ಗಡೆ ಪದರ ಕೂಡ ಚೆನ್ನಾಗಿ ಫ್ರೈ ಆಗಿರುತ್ತೆ. ಚಿರೋಟಿ ರವೆ ಹಾಕಿರೋದ್ರಿಂದ ಒಳ್ಳೆ ಕ್ರಿಸ್ಪಿಯಾಗೂ ಇರುತ್ತೆ, ತುಂಬ ದಿನದವರೆಗೂ ಅದೇ ಕ್ರಿಸ್ಪಿನೆಸ್ಸೇ ಇರುತ್ತೆ, ಒಂಚೂರು ಮೆತ್ತಗಾಗಲ್ಲ, ತುಂಬ ಚೆನ್ನಾಗಿರುತ್ತೆ. ಮತ್ತು ಒಳಗಡೆ ನೋಡಿ ಈ ಥರ ಮುರಿದಾಗ ಎಷ್ಟು ಚೆನ್ನಾಗಿ, ಆಮೇಲೆ ಅದ್ರ ಮೇಲ್ಗಡೆ ಪದರ ನೋಡಿ ಎಷ್ಟು ಚೆನ್ನಾಗಿ ಒಳ್ಳೆ ಲೇಯರ್ ಹೆಂಗೆ ಬಂದಿದೆ ಅಂತಂದರೆ ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಮತ್ತು ತುಂಬ ದಿನದೊಳಗೂ ಇರುತ್ತೆ. ನಿಮ್ಗೆ ಕರ್ಜಿಕಾಯಿ ಅಂತಂದರೆ ನಿಮಗೆ ಈ ಥರನೇ ಬರಬೇಕು, ಆವಾಗ ಚೆನ್ನಾಗಿ ಅನಿಸುತ್ತೆ. ಈ ಥರ ರೆಸಿಪಿನ ನೀವು ಒಂದು ಸತಿ ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡಿ. Thanks for watching.